ಲೇ ಶಾಂತ, ಅವಾಗಿಂದ ನೋಡ್ತಾ ಇದ್ದೀನಿ, ದೋಸೆ ಸೀದೋಗ್ತಾ ಇದೆ ಕಣೇ, ಏನೇ ಮಾಡ್ತಾ ಇದೀಯಾ? ಏನೋ ಅವಾಗಿಂದ ತಲೆ ಮೇಲೆ ಬೆಟ್ಟ ಬಿದ್ದಿದ್ಯೇನೋ ಅನ್ನಂಗೆ ಕೂತಿದ್ಯಲ್ಲ, ದೋಸೆ ಸೀದೋಗ್ತಾ ಇದ್ದಿ, ತೆಗ್ಗಿಯೇ. ಹಾಂ ಅತ್ತೆ, ಅದು ಏನೋ ಯೋಚನೆ ಮಾಡ್ತಾ ಇದ್ದೆ, ಹಾಗೆ ಮರ್ತೋಗ್ಬಿಟ್ಟೆ ಅತ್ತೆ, ಸಾರಿ ಅತ್ತೆ, ದೋಸೆ ಈಗಲೇ ತೆಗಿತೀನಿ ಅತ್ತೆ. ಲೋ ರಾಮ, ಲೋ ರಾಮ, ಇನ್ನೂ ಹೊಲ್ದತ್ರ ಹೋಗಿಲ್ವೇನೋ? ಬೆಳಗ್ಗೆನೆ ಹೊಲ್ದತ್ರ ಹೋಗು, ತೆಂಗಿನಕಾಯಿಗಳನ್ನೆಲ್ಲ ಕಳ್ತನದಲ್ಲಿ ಎತ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ದೀನಿ, ಇನ್ನೂ ಮನೇಲೆ ಮಲಗವನೆ. ಬರ್ತೀನಿರು ನಿಂಗೆ. ಅಲ್ಲಿ ನೋಡು, ದೋಸೆ ಹಸಿಟ್ಟು ಎಷ್ಟೊಂದಿದೆ. ಅಷ್ಟು ಏನಾದರೂ ದೋಸೆ ಮಾಡಿದೆ ಮನೆ ಬಿಟ್ಟು ಓಡಿಸ್ಬಿಡ್ತೀನಿ. ಅದರಲ್ಲಿ ಅರ್ಧ ಮಾಡಿಬಿಟ್ಟು ಇನ್ನು ಎತ್ತಿಡು ಆಯಿತಾ, ನಾಳೆ ಇಡ್ಲಿಗಾಗುತ್ತೆ. ಹ್ಞೂ ಸರಿ ಅತ್ತೆ. ಈ ನಮ್ಮತ್ತೆ ಕಂಜೂಸ್ ಜಾಸ್ತಿ, ಹಾಂ, ಯಾವುದು 1 ರೂಪಾಯಿ ಜಾಸ್ತಿ ಕೊಡಲ್ಲ. ಎರಡು ದೋಸೆ ಅಂದರೆ ಎರಡೇ ದೋಸೆ ತಿನ್ಬೇಕಂತೆ. ಹಾಂ, ಯಾರಾದರೂ ಎರಡು ದೋಸೆ ತಿಂದ್ಬಿಟ್ಟು ಬದುಕಕ್ಕಾಗ್ತದೆ? ಅಯ್ಯೋ, ಈ ಮುದುಕಿ ಹತ್ರ ನನಗೆ ಎಣಗಕ್ಕಾಗಲ್ಲಪ್ಪ.
ತಿಂಡಿ ಆಯ್ತಾ ಶಾಂತ? ನಾನು ಹೊಲದತ್ರ ಹೋಗಬೇಕು, ಅಮ್ಮ ಬೈತಾ ಇದ್ದಾರೆ, ಇನ್ನೂ ಇಲ್ಲೇ ಇದೀಯಾ ಅಂತ. ತಿಂಡಿ ಕೊಡ್ಬಾ ಬೇಗ.
ಹ್ಞೂ ಆಯಿತು, ಇನ್ನೊಂದು ಎರಡು ದೋಸೆ ಹಾಕ್ಕೊಂಡು ತೊಗೊಂಡು ಬರ್ತೀನಿ, ನೀವು ಕುತ್ಕೊಂಡಿರಿ.
ಹ್ಞೂ ಸರಿ ಆಯಿತು. ಶಾಂತ, ದೋಸೆ ಮಾತ್ರ ತುಂಬ ಚೆನ್ನಾಗಿದೆ ಕಣೆ, ಹೋಟ್ಲಲ್ಲಿ ಮಾಡ್ತೀಯಲ್ಲ ಸೇಮ್ ಹಾಗೆ ಮಾಡಿದ್ಯಾ ನೋಡು.
ಅಯ್ಯೋ ಅಯ್ಯೋ ಅಯ್ಯೋ, ಲೇ ಶಾಂತ, ಏನೇ ಇಷ್ಟೊಂದು ದೋಸೆ ಮಾಡಿದ್ಯಾ? ನಾನು ಹೇಳಿದ್ದೀನಿ, ಹಾಂ, ಇರೋದು 4 ಜನಕ್ಕೆ ಒಂದೊಂದು ದೋಸೆ ಸಾಕಾಗುತ್ತೆ ಅಂತಂದರೆ ಎಷ್ಟು ಮಾಡ್ಕೊಬಂದಿದ್ಯಾ ನೋಡು. ಮನೇನೇನು ಗುಡಿಸಿ ಗುಂಡಾಂತರ ಮಾಡಿಸ್ಬಿಡ್ತೀಯ ನೀನು. ಅಯ್ಯೋ ಅತ್ತೆ, ನಾನೇನು ಜಾಸ್ತಿ ಮಾಡಿಲ್ಲ, ತೆಳ್ಳು ಉಯ್ದಿದ್ದೀನಲ್ಲ, ದೋಸೆ ಎರಡೆರಡು ತಿಂದ್ರೂ ಹೊಟ್ಟೆ ತುಂಬಲ್ಲ ಅತ್ತೆ. ಹ್ಞೂ, ಇದೇನು ಮದುವೆ ಛತ್ರ ಅಂದ್ಕೊಂಡಿದ್ಯೇನು? 3 3 4 4 ಎಲ್ಲ ಹಾಕ್ಸ್ಕೊಂಡು ತಿನ್ನಕ್ಕ? ನಾನು ಹೇಳ್ದಷ್ಟೇ ತಿನ್ಬೇಕು ಈ ಮನೇಲಿ.
ಅಮ್ಮ, ತಿನ್ನೋದ್ರಲ್ಲಿ ಇಷ್ಟೊಂದು ಕಂಜೂಸ್ತನ ಮಾಡಬೇಡ ಅಮ್ಮ, ಮನುಷ್ಯ ಇರೋದೇ ತಿನ್ನೋಕೆ.
ಹಾಂ, ತಿಂತೀನಿ ಅಂತ ಹೇಳ್ಬಿಟ್ಟು ಅಂಡಂಡೆ ತಿಂದ್ಬಿಟ್ಟು ಮನೆ ರೇಷನ್ ಎಲ್ಲಿಂದ ತರೋದು? ಓಹೋ, ರೇಟುಗಳು ನೋಡ್ರಿ ಗಗನಕ್ಕೇರ್ ಕೂತವೆ, ಹೆಂಗೆ ತರಲಿ ನಾನು? ಲೋ ರಾಮ, ಎಷ್ಟು ದೋಸೆ ತಿಂದೆ? ಅಲ್ಲ, ನಾನು ಬರೋದಕ್ಕಿಂತ ಮುಂಚೆನೇ ಕುತ್ಕೊಂಡು ಊಟ ಮಾಡ್ತಾ ಇದ್ಯಲ್ಲ, ಅದಕ್ಕೆ ಕೇಳಿದೆ. ಎಷ್ಟನೇ ದೋಸೆ ಇದು?
ಎರಡೇ ದೋಸೆನೇ ಹೇಳು. ಓ, ತಟ್ಟೆಯಲ್ಲಿ ಎಷ್ಟಿದೆಯೋ ಅಷ್ಟೇ, ನಾನೇನು ಮುಂಚೆ ಏನು ತಿಂದಿಲ್ಲ, ಇನ್ನು ಈಗಲೇ ತಿಂತಾ ಇರೋದು.
ಹಾಂ, ಹಾಗಿದ್ರೆ ಸರಿ. ಲೇ ಶಾಂತ, ನಂಗೊಂದೆರಡು ದೋಸೆ ಹಾಕ್ಕೊಡು. ಅಯ್ಯೋ ಅಯ್ಯೋ, ನಿನ್ನ ಮನೆ ಕಾಯುವಾಗ ಹೋಗ. ಆ ದೋಸೆಗೆ ಎಷ್ಟೊಂದು ಎಣ್ಣೆ ಹಾಕಿದ್ಯಲ್ಲೇ, ಏನು ಉಪ್ಪಿಟ್ಟ ಚಿತ್ರಾನ್ನನ ಅಷ್ಟೊಂದು ಎಣ್ಣೆ ಹಾಕಕ್ಕೆ? ದೋಸೆಗೆ ಎಣ್ಣೆ ಹಾಕಬೇಕು ಅನ್ನೋದೇನಿಲ್ಲ ಬಿಡು. ಓಹೋ ಅತ್ತೆ, ನಾನೇನು ಜಾಸ್ತಿ ಹಾಕಿಲ್ಲ, ಒಂದೊಂದು ದೋಸೆಗೆ ಒಂದೊಂದು ಸ್ಪೂನ್ ಹಾಕಿದ್ದೀನಿ ಅಷ್ಟೇ.
ಏ ಊನಮ್ಮೋ, ದೋಸೆಗೆ ಎಣ್ಣೆ ಹಾಕಿದ್ರೇ ಚೆನ್ನಾಗಿರೋದು. ಎಷ್ಟು ಗರ್ಗರಿಯಾಗಿ ಚೆನ್ನಾಗಿದ್ದಾವೆ ನೋಡು ದೋಸೆ.
ದೋಸೆ ಚೆನ್ನಾಗೈತಪ್ಪ, ದುಡ್ಡು ಹಾಗೆ ಚೆನ್ನಾಗಿರ್ಬೇಕಲ್ಲ. ಯಾಕೆ ನಾನು ಹಾಕಿರೋ ಕಂಡೀಷನ್ ಎಲ್ಲ ಮರ್ತೋಗಿದ್ದೀಯಾ ಏನು? ಹಾಂ, ಅಡುಗೆ ಯಾವುದು ಎಷ್ಟೆಷ್ಟು ಮಾಡಬೇಕು ಅಂತ ಹೇಳಿದ್ದೀನಿ ತಾನೇ. ಒಬ್ಬೊಬ್ರಿಗೆ ಎರಡೇ ದೋಸೆ ಮಾಡಬೇಕು ಅಂತ ಹೇಳಿದ್ದೀನಿ. ಹಾಂ, ಇವತ್ತೇನೋ ಸ್ವಲ್ಪ ರೇಷನ್ ಕಮ್ಮಿ ಇತ್ತು, ಅದಕ್ಕೆ ಒಂದೊಂದು ದೋಸೆ ಹಾಕು ಅಂತ ಹೇಳಿದ್ದೀನಿ. ನೀನು ನೋಡು ಎಷ್ಟೊಂದು ದೋಸೆ ಮಾಡಿದ್ದೀಯಾ.
ರೇಷನ್ ಕಮ್ಮಿ ಇದೆಯಾ ನಮ್ಮನೆಗೆ? ತುಂಬಿ ತುಳುಕ್ತಾ ಇದೆ ಎಲ್ಲ, ಬೀರ್ನ ಬಚ್ಚಿಕೊಂಡಿದ್ದೀಯಲ್ಲ. ಹಾಂ, ಅಲ್ಲಿ ಕೊಳ್ತೋದ್ರೂ ಪರವಾಗಿಲ್ಲ, ಮನೆಯವ್ರು ಮಾತ್ರ ತಿನ್ನಬಾರ್ದು ನಿಂಗೆ. ಅಯ್ಯೋ, ಚಟ್ನಿ ನೋಡು, ಬರೀ ಕಾಯಿ ಹಾಕೇ ಮಾಡೋಳೆ. ಇವ್ರ ಅಪ್ಪನ ಮನೆಯಿಂದ ತತ್ತಾಳೇನೋ ಕಾಯಿನ.
ಲೇ ಶಾಂತ, ದೋಸೆ ತುಂಬ ಚೆನ್ನಾಗಿದೆ, ನಂಗೆ ಇನ್ನೂ ಎರಡು ದೋಸೆ ಯಾಕೆ?
ಏಯ್, ಇವಾಗ ಎರಡು ತಿಂದಿದ್ಯಾ? ಏ, ಒಂದಾಕೆ ಸಾಕು. ಓಹ್, ಐತೆ ಅಂದ್ಬಿಟ್ಟು ತಿಂತಾ ಹೋತಾನೆ.
ಏ ಅಮ್ಮ, ಏ ಅವೆಲ್ಲ ವೇಸ್ಟ್ ಆಗಲ್ವಾ? ಅವನ್ನೆಲ್ಲ ಏನು ಮಾಡ್ತೀಯ ಮತ್ತೆ?
ಮಧ್ಯಾಹ್ನಕ್ಕೂ ಅವೇ ತಿಂದ್ರಿ ಮತ್ತೆ. ಓಹೋ, ನಾನು ಹೇಳಿದ್ದೀನಿ ತಾನೇ ಎರಡೆರಡು ದೋಸೆ ಅಂತ. ನೀವು ನೋಡ್ರಿ ಎಷ್ಟೊಂದು ಮಾಡಿದ್ದೀರಾ. ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಡ್ರಿ, ಅವನ್ನೇ ಒಂದೊಂದು ತಿನ್ಕೊಬಿಡ್ರಿ ಮಧ್ಯಾಹ್ನಕ್ಕೂ. ಏ, ಹಾಗೆ ಎತ್ತಿಡಿ ಅದನ್ನು. ಮಧ್ಯಾಹ್ನ ನಮ್ಮಮ್ಮ ಬರ್ತಾ ಇದ್ದಾರೆ, ಅವ್ರಿಗೆ ತಂಗ್ಳದೆಲ್ಲ ಇಡೋಕ್ಕಾಗಲ್ಲ. ಮಧ್ಯಾಹ್ನಕ್ಕೆ ಸಾಂಬಾರು ಮತ್ತು ಸ್ವೀಟ್ ಮಾಡಬೇಕು, ನನಗೆ ರೇಷನ್ ಕೊಡಿ. ಆಹಾ, ಅದೆಷ್ಟು ಸಲ ಬರ್ತಾಳೆ ನಿಮ್ಮ ಅಮ್ಮನು? ಹಾಂ, ಅಮಾವಾಸ್ಕೊಂದ್ಸಲಿ ಪೌರ್ಣಮಿಗೊಂದ್ಸಲಿ ಬರೋದು ಬಿಟ್ಟು ವಾರಕ್ಕೊಂದ್ಸಲಿ ಇಲ್ಲಿ ಗುಡುಕ್ತಾಳೆ. ಏ, ನಿಮ್ಮಮ್ಮಂಗೆ ಮಸಾಲೆ ದೋಸೆ ಅಂತ ಹೇಳ್ಬಿಟ್ಟು ಇದನ್ನೇ ಬಿಸಿ ಮಾಡಿ ಕೊಡು, ಏನು ಪರವಾಗಿಲ್ಲ. ನಂಗೆ ಅವೆಲ್ಲ ಗೊತ್ತಿಲ್ಲ, ನಾನು ನಮ್ಮಮ್ಮಂಗೆ ತಂಗ್ಳದಿಡಲ್ಲ. ಸಾಂಬಾರು ಮಾಡಬೇಕು, ತರಕಾರಿ ಕೊಡಿ. ಲೇ ಶಾಂತ, ಲೇ ಶಾಂತ, ಏನೇ ಮಾಡ್ತಾ ಇದ್ಯಾ? ಹಾಂ, ಬಂದ್ಲು ಇವಳೊಬ್ಳು. ಇವಳೊಬ್ಳು ಕಮ್ಮಿ ಇದ್ಲಿ ಇಲ್ಲಿಗೆ. ಏ, ಸರಿಯಾದ ಟೈಮಿಗೆ ಬಂದ್ಬಿಡ್ತಾಳೆ ತಿನ್ನಕ. ಅದೇ ನೀನು ಇನ್ನೂ ಯಾಕೆ ಬರಲಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ, ಅಷ್ಟೊತ್ತಿಗೆ ಬಂದ್ಬಿಟ್ಟೆ ನೋಡು. ಟೈಮಿಂಗ್ಸು ಚೆನ್ನಾಗಿ ಇಟ್ಕೊಂಡಿದ್ಯಾ ನಮ್ಮ ಮನೆ ಹತ್ರ ಬರೋದು. ಓ, ಎಲ್ಲರೂ ತಿಂಡಿ ತಿಂತಾ ಇದ್ದೀರಾ? ದೋಸೆ ಮಾಡಿದ್ದೀರಾ ಇವತ್ತು ನಿಮ್ಮ ಮನೇಲಿ? ಓ, ದೋಸೆ ದೋಸೆ ತಿಂತಾ ಇದ್ದೀರಾ? ಇಲ್ಲ, ಕಡಲೆಪುರಿ ತಿಂತಾ ಇದ್ದೀವಿ. ಯಾಕೆ ಕಣ್ ಕಾಣಿಸಲ್ವಾ? ಅದೇನು ದೋಸೆ ದೋಸೆ ಅಂತ ಒತ್ತಿ ಒತ್ತಿ ಹೇಳ್ತೀಯ? ಹಾಂ, ಗೊತ್ತಾಯ್ತು ಬಾ. ಭಾಗ್ಯಕ್ಕ ಬಾ ಕೂತ್ಕ, ದೋಸೆ ತಿನ್ನಿವಂತೆ ಬಾ, ಒಂದೆರಡು ಹಾಕ್ಕೊಡ್ತೀನಿ. ಲೇ, ಯಾವಳೆ ನೀನು? ಏ ಭಾಗ್ಯ, ನಿನ್ನಂಗೆ 10 ಗಂಟೆಗೆ ಅಡುಗೆ ಮಾಡೋಕ್ಕೆ, ಅವಳು 8 ಗಂಟೆಗೆ ಅಡುಗೆ ಮಾಡಿ 8:30ಗೆಲ್ಲ ಊಟ ಮಾಡಿಬಿಡ್ತಾಳೆ ಅವಳು. ಹಾಂ, ನಿನ್ನಂಗೆ 10 ಗಂಟೆಗೆಲ್ಲ ಊಟ ಮಾಡಲ್ಲ ಅವಳು. ಅವಳು ಮೊದಲೇ ಊಟ ಮಾಡಿ ಬಂದಿದ್ದಾಳೆ ಅಲ್ವೇನೇ? ಏ ಇಲ್ಲ ಇಲ್ಲ, ನೀನು ಅನ್ಕೊಂಡಂಗೆ ಏನೂ ಇಲ್ಲ. ಇವತ್ತು ಅಡುಗೆನೇ ಮಾಡಲಿಲ್ಲ, ಯಾಕೋ ತಲೆ ನೋಯ್ತಾ ಇತ್ತು, ಮಲ್ಕೊಂಡಿದ್ದೆ, ಆಮೇಲೆ ಅಡುಗೆ ಮಾಡೋಣ ಅಂತ. ಶಾಂತ, ನಾನು ಇನ್ನೂ ತಿಂಡಿ ತಿಂದಿಲ್ಲ, ನೀನು ಹಾಕ್ಕೊಡು ದೋಸೆ ಒಂದೆರಡು ಹಾಕ್ಕೊಡು. ಲೇ, ಎರಡು ದೋಸೆ ಹಾಕ್ಕೊಡ್ಬೇಡ, ಒಂದು ದೋಸೆ ಹಾಕು ಸಾಕು. ಆಹಾ ಶಾಂತ, ಸೂಪರಾಗಿದೆ ದೋಸೆ ಮಾತ್ರ. ನೋಡು, ಒಂದು ಹೋಟ್ಲ್ ಇಟ್ಬಿಡು ನೀನು. ಹಾಂ, ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಅಯ್ಯೋ ಅಯ್ಯೋ, ಅವಳಿಗೆ ಯಾಕೆ ಬೆಣ್ಣೆ ಹಾಕ್ಕೊಟ್ಟೆ? ಏ, ನಿಮ್ಮ ಅಪ್ಪನ ಮನೆಯಿಂದ ತಗೊಂಡು ಬರ್ತೀಯ? ನಾನು ದುಡ್ಡು ಕೊಟ್ಟು ತರೋದು. ಹಾಂ, ಬಂದವ್ರಿಗೆಲ್ಲನೂ ಬೆಣ್ಣೆ ತುಪ್ಪ ಹಾಕಿ ತಿನ್ನಿಸ್ತಾ ಇರು ಚೆನ್ನಾಗಿ. ಹಾಂ, ಅವ್ರನ್ನ ಚೆನ್ನಾಗಿ ಉದ್ಧಾರ ಮಾಡ್ತೀಯ ನೀನು. ಅಕ್ಕೋ, ದೋಸೆಗೆ ಬೆಣ್ಣೆ ಹಾಕ್ಕೊಂಡು ತಿಂದ್ರೇ ತುಂಬ ಚೆನ್ನಾಗಿರುತ್ತೆ. ಹ್ಞೂ, ಬಿಟ್ಟಿ ಊಟ ಅಲ್ವಾ, ಎಲ್ಲನೂ ಚೆನ್ನಾಗೇ ಇರುತ್ತೆ. ಶಾಂತ, ಇಷ್ಟೆಲ್ಲ ಬೈದ್ಬಿಟ್ಲಲ್ಲ ಶಾಂತ, ನಂಗೆ ಈ ದೋಸೆ ಬೇಡ ತಗೋ ಶಾಂತ. ಏನು ಶಾಂತ, ನಮ್ಮ ಮನೆಗೆ ತಿನ್ನೋ ಗತಿ ಇಲ್ವಾ? ಸುಮ್ಮನೆ ಬಂದೆ ಹಾಗೆ, ನೀನು ತಿನ್ನು ಅಂತ ಪ್ರೀತಿಯಿಂದ ಅಂದಲ್ಲ, ಅದಕ್ಕೆ ತಿಂದೆ ಶಾಂತ. ಹಾಂ, ಹಿಂಗೆಲ್ಲ ಅಂದ್ಬಿಟ್ಲಲ್ಲ ಶಾಂತ ನಿಮ್ಮತ್ತೆ.
ಓ, ಜಾಸ್ತಿ ಡವ್ ಮಾಡಬೇಡ. ಹ್ಞೂ, ಎಂಜಿಲ್ ಮಾಡಿದ್ಯಾ, ಯಾರು ತಿಂತಾರೆ ಅದನ್ನು? ನೀನೇ ತಿಂದು ಮನೆ ಜಾಗ ಖಾಲಿ ಮಾಡು ಫಸ್ಟ್. ಆಮೇಲೆ ಮಧ್ಯಾಹ್ನಕ್ಕೂ ಇಲ್ಲೇ ತಿಂದೋತೀನಿ ಅಂತ ಟಿಕಾಣಿ ಊರ್ಬೇಡ. ಅತ್ತೆ, ನನ್ನ ಗೆಳತಿಗೆ ಅವಮಾನ ಮಾಡೋದು ಸರಿ ಇರಲ್ಲ ನೋಡಿ. ಸರಿ ಸರಿ, ಅದೇನೋ ಇದು ಬೇಕು ಅಂದಲ್ಲ ತರಕಾರಿ, ಬಾ ಕೊಡ್ತೀನಿ.